ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಹರಿವ ನೀರನ್ನು ನಿಲ್ಲಿಸಿ, ನಿಂತ ನೀರನ್ನು ಇಂಗಿಸಿ ಅಂತರ್ಜಲ ಹೆಚ್ಚಿಸುವ ಉದ್ದೇಶದೊಂದಿಗೆ ಶಿರಾತಾಲೂಕಿನಲ್ಲಿ ಸುಮಾರು 121 ಬ್ಯಾರೇಜ್ಗಳು ನಿರ್ಮಾಣ ಮಾಡಿದ್ದು, ಇದೀಗ 44 ಬ್ಯಾರೇಜ್ಗಳು ಭರ್ತಿಯಾಗಿ ಸಮೃದ್ಧಿ ಕಾಣುತ್ತಿರುವುದು ನನ್ನ ರಾಜಕೀಯ ಜೀವನದಲ್ಲಿ ಹೆಚ್ಚು ಹರ್ಷ ಮೂಡಿಸಿದೆ. ಸಿರಾಕ್ಷೇತ್ರವನ್ನು ತ್ರಿವೇಣಿಸಂಗಮ ಮಾಡುವ ಸಂಕಲ್ಪ ನನ್ನದಾಗಿದ್ದು, ಎತ್ತಿನಹೊಳೆ, ಅಪ್ಪರಭದ್ರ, ಹೇಮಾವತಿ ನದಿ ನೀರು ಶಿರಾತಾಲೂಕಿನಲ್ಲಿ ಸಮಾಗಮವಾಗುವ ದಿನಗಳು ಅತಿ ಶೀಘ್ರದಲ್ಲಿಯೇ ಬರಲಿದ್ದು, ಆ ದಿನ ಶಿರಾ ಪಾಲಿಗೆ ಐತಿಹಾಸಿಕ ದಿನವಾಗಲಿದೆ. ಗೌಡಗೆರೆ ಹೋಬಳಿಯ ಹುಣಸೆಹಳ್ಳಿ, ಹೇರೂರು, ಮೆಳೆಕೋಟೆ ಸೇರಿದಂತೆ ಹಲವಾರು ಗ್ರಾಮಗಳಿಗೆ ನೀರು ಕೊಡಬೇಕೆಂಬ ಉತ್ಸಾಹ ನನ್ನದಾಗಿದ್ದು, ವಾಣಿವಿಲಾಸ ಡ್ಯಾಂನಿಂದ ಗಾಯತ್ರಿ ಜಲಾಶಯಕ್ಕೆ ನೀರು ತರುವ ಕ್ರಿಯಾಯೋಜನೆ ಸಿದ್ಧಪಡಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮೌಖಿಕವಾಗಿ ಸೂಚಿಸಿದ್ದು, ಅತಿ ಶೀಘ್ರದಲ್ಲಿ ಕ್ರಿಯಾಯೋಜನೆ ರೂಪುಗೊಳ್ಳಲಿದೆ ಎಂದು ದೆಹಲಿಯ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಹೇಳಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹುಣಸೆಹಳ್ಳಿ, ಹೇರೂರು, ಮೇಲುಕೋಟೆ ಗ್ರಾಮಗಳಲ್ಲಿ ಭರ್ತಿಯಾಗಿರುವ ಬ್ಯಾರೇಜ್ಗಳಿಗೆ ಗಂಗಾ ಪೂಜೆ ಹಾಗೂ ಬಾಗಿನ ಅರ್ಪಿಸಿ ಮಾತನಾಡಿದರು. ಶಿರಾ ಕ್ಷೇತ್ರಕ್ಕೆ ಹೇಮಾವತಿ ನೀರು ತರಲೇಬೇಕೆಂಬ ಸಂಕಲ್ಪದೊಂದಿಗೆ ಹೋರಾಟ ಮಾಡಿದ ಪರಿಣಾಮ ಕಳೆದ 21 ವರ್ಷಗಳಿಂದ ಕಳ್ಳಂಬೆಳ್ಳ, ಶಿರಾ ದೊಡ್ಡಕೆರೆ, ಮದಲೂರು ಕೆರೆ ಸೇರಿದಂತೆ ಕಳ್ಳಂಬೆಳ್ಳ ವ್ಯಾಪ್ತಿಯ 11 ಕೆರೆಗಳು ಭರ್ತಿಯಾಗಿವೆ. ನಾನು ರಾಜಕೀಯ ಕ್ಷೇತ್ರ ಪ್ರವೇಶ ಮಾಡಿ ಶಾಸಕರಾಗಿ ಇಂದಿಗೆ 48 ತುಂಬಿದ್ದು, ಶಿರಾ ಕ್ಷೇತ್ರದ ಕುಡಿಯುವ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ನೀಗಿಸಿದ್ದೇನೆಂಬ ಸಾರ್ಥಕ ಮನೋಭಾವ ಮತ್ತು ತೃಪ್ತಿ ಇದೆ. ಮುಂದಿನ 50 ವರ್ಷ ಶಿರಾ ತಾಲೂಕಿನಾದ್ಯಂತ ಕುಡಿಯುವ ನೀರಿನ ಸಮಸ್ಯೆ ಬರುವುದಿಲ್ಲ. ಇದು ಜನ ನನಗೆ ನೀಡಿದ ಶಕ್ತಿ ಹೊರತು ಬೇರೇನೂ ಅಲ್ಲ. ಶಿರಾ ತಾಲೂಕಿನಲ್ಲಿ ಗಂಗಾ ಮಾತೆಯನ್ನು ಪ್ರತಿಷ್ಠಾಪನೆ ಮಾಡಿ ಜಲಧಾರೆ ಮಾಡಿರುವುದು ನನ್ನ ರಾಜಕೀಯ ಜೀವನದಲ್ಲಿ ಎಂದೂ ಮರೆಯಲು ಸಾಧ್ಯವಿಲ್ಲ. ಎಲ್ಲ ದೇವರುಗಳಿಗಿಂತ ಗಂಗಾದೇವಿಯ ಜೀವಂತ ದೇವತೆ ಎಂದರು. ಈ ಸಂದರ್ಭದಲ್ಲಿ ವಿಎಸ್ಎಸ್ಎನ್ ಸಂಘದ ಅಧ್ಯಕ್ಷ HP Shashidhar, Sira block Congress ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುದರ್ಶನ್, ಮುಖಂಡರಾದ ಹೇರೂರು ಲಕ್ಷ್ಮೀರಾಜ್, ಪದ್ಮನಾಭ, ಮೋಹನ್ ಗೌಡ, ದಂಡಿಕೆರೆ ತಿಪ್ಪೇಸ್ವಾಮಿ, ಹೊಸೂರು ಪುಟ್ಟಜುಂಜಯ್ಯ, ಕುಂಟನಹಟ್ಟಿ ನಾಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಾಗರಾಜು, ಗುತ್ತಿಗೆದಾರ ಹನುಮಂತರಾಯ, ಲೋಕೋಪಯೋಗಿ ಇಲಾಖೆ AW Ramesh, ಗ್ರಾಮೀಣ ಅಭಿವೃದ್ಧಿ AW Gangadhar, ಅಭಿಯಂತರ ಕಾಮರಾಜು, PDO R Nagaraj, Congress ಯುವ ಮುಖಂಡ ನರೇಶ್ ಪಟೇಲ್ ಸೇರಿದಂತೆ ಹಲವಾರು ಮುಖಂಡರು, ಪ್ರಮುಖರು, ಹಿರಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಊರಿನ ಪ್ರಮುಖರೇ, ಇಲ್ಲಿಂದ ಇರತಕ್ಕಂಥ ಯಾವತ್ತ ನನ್ನ ಬಂಧುಗಳೇ, ಭಗಿನಿಯರೇ, ತಾಯಂದಿರೇ, ಬಹುಶಃ ನನಗೂ ನೀರಿಗೂ ಇರತಕ್ಕಂಥ ಒಂದು ಅವಿನಾಭಾವ ಸಂಬಂಧ. ಒಂದು ನಿದರ್ಶನ ಹೇಳಿದ್ರೆ ತಪ್ಪಾಗಲಾರದು. ನಾನು ಅತ್ಯಂತ ಚಿಕ್ಕ ಚಿಕ್ಕ ವಯಸ್ಸಿನ ನಾನು ಲಾಯರ್ ಆದೆ. ಲಾಯರ್ ಆಗಿದ್ದಾಗ ಬೋರು ಕಣಿವೆ ಅಂತ ನಮ್ದು 13 ಎಕರೆ ಗದ್ದೆ ಇತ್ತು. 13 ಎಕರೆ ಗದ್ದೆನೂ ಕೂಡ ಸಾగు ಮಾಡ್ತಾ ಇದ್ವಿ, ಭತ್ತ ಬೆಳೀತಾ ಇದ್ವಿ. 5 ವರ್ಷ ಬೆಳೆದೆ. 6ನೇ ವರ್ಷಕ್ಕೆ ನಾನು ಎಷ್ಟು ಖರ್ಚು ಮಾಡಿದ್ದೀನಿ ಅಂತ ಲೆಕ್ಕ ಹಾಕಿದ ಮೇಲೆ ಉಂಡಿದ್ದು ತಿಂದಿದ್ದು ಬಿಟ್ಟರೆ ಇನ್ನೇನು ಉಳಿದಿರಲಿಲ್ಲ. ನಾನು ಅವಾಗ ತೀರ್ಮಾನ ಮಾಡಿದೆ, ನಮ್ಗೆ ಎರಡೊತ್ತು ನೀರಿದ್ದೇ ಇವತ್ತು ನಾವು ಜೀವನ ಮಾಡೋದು ಕಷ್ಟ ಅನ್ನುವಾಗ ನೀರಿಲ್ಲದೆ ಇರೋ ಜನ ಕತೆ ಏನು ಅಂತೇಳಿ ಯೋಚನೆ ಮಾಡಿ ನಮ್ಮ ತಂದೆ ಕರ್ಕೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದೆ. ಈ ಕಾಗದಕ್ಕೆ ಸೈನ್ ಹಾಕಿ ಅಂದೆ. ಏನು ಪಾಪ ಇದು ಒಂದು, ನೀವು ಸೈನ್ ಹಾಕಿ ಮೊದಲು ಅಂದೆ. ನಾನು ಅವತ್ತು ಏನಂತ ಬರ್ಕೊಟ್ಟೆ ಅಂದರೆ, ಇನ್ನು ನಾನು ನಿಮ್ಮ ಸಂಸಾರದಿಂದ ದೂರ ಹೋಗ್ತಾ ಇದ್ದೀನಿ, ನಾನು ಯಾವತ್ತೂ ಕೂಡ ಸಂಸಾರದ ಭಾಗ ಆಗೋದಿಲ್ಲ, ನಾನು ಇನ್ನು ವ್ಯವಸಾಯ ಮಾಡಲ್ಲ ಅಂತ ಬರ್ಕೊಟ್ಟೆ. ಅವತ್ತು ವ್ಯವಸಾಯವನ್ನು ಕೈ ಬಿಟ್ಟಿದ್ದು. ಅದಾದ ಮೇಲೆ ನಾನು ತೀರ್ಮಾನ ಮಾಡಿದ್ದು ಅಂದ್ರೆ, ನಾನಿನ್ನೂ MLA ಇರಲಿಲ್ಲ, ನಾನಿನ್ನು ಲಾಯರ್ ಆಗಿದ್ದೆ. ಲಾಯರ್ ಆಗಿದ್ದಾಗಲೇ ನನ್ನ ಗುರಿ ಏನಿತ್ತು ಅಂತಂದರೆ, ಇವತ್ತು ನೀರು ಇಲ್ಲದೆ ಇರತಕ್ಕಂಥ ಪ್ರದೇಶದಲ್ಲಿ ಜನಗಳು ಏನು ಕಷ್ಟಪಡ್ತಾರೆ ಅಂತಕ್ಕಂಥದ್ದನ್ನ ನಾನು ನೋಡ್ತಾ ಇದ್ದೆ. MLA ಆಗಿ ನೋಡ್ತಾ ಇದ್ದೆ. ಆ ನೋಡಿದಂಥ ಸಂದರ್ಭದಲ್ಲಿ ಏನಾದರೂ ಮಾಡಿ ಅವ್ರಿಗೆ ನೀರು ಕೊಡಲೇಬೇಕು ಅಂತಕ್ಕಂಥದ್ರ ಬಗ್ಗೆ ಅನೇಕ ರೀತಿಯಾದಂಥ ಯೋಚನೆಗಳನ್ನ ಮಾಡ್ಕೊಂಡಿದ್ದೆ. ಆದರೆ ಒಂದು ಸಾರಿ ಕಳ್ಳಂಬೆಳ್ಳ ಕೆರೆ ಹೊಡಿತು. ಕಳ್ಳಂಬೆಳ್ಳ ಕೆರೆ ಹೊಡಿತು ಅಂತಂದ್ರೆ ಬೇಸಿಗೆನಲ್ಲಿ ಜನವರಿ ತಿಂಗಳಿನಲ್ಲಿ ಕಳ್ಳಂಬೆಳ್ಳ ಕೆರೆ ಹೊಡಿತು. ಹೊಡೆದ್ರು ಕೂಡ ಯಾವುದೋ ಪ್ರಾಣಹಾನಿ ಆಗಲಿಲ್ಲ. ಆಗದೆ ಇದ್ದ ಸಂದರ್ಭದಲ್ಲಿ ಅದನ್ನ ಕೇವಲ 2 ತಿಂಗಳಲ್ಲಿ ಆಗ ಮುಖ್ಯಮಂತ್ರಿ ಆಗಿದ್ದಂಥ ಗುಂಡೂರಾವ್ ಅವರನ್ನ ಕರ್ಕೊಂಡು ಬಂದು ಅದನ್ನ ಒಡೆದಿರ್ತಕ್ಕಂಥ ಕೆರೆಯನ್ನ ಕಟ್ಟುವಂಥ ಕೆಲಸವನ್ನು ಮಾಡಿದ್ವಿ. ಅದ್ರ ಕೆಳಗೆ, ಕೆರೆ ಕೆಳಗೆ ಒಂದು ತಾಮ್ರದ ಪಾತ್ರೆ ಸಿಕ್ಕಿತ್ತು. ಏನೋ ಎಲ್ಲಿ ಇದನ್ನ ತಾಮ್ರದಲ್ಲಿ ಅದರಲ್ಲಿ ಏನು ಬರ್ದಿತ್ತು ಅಂತ ಹೇಳಿದ್ರೆ, ಕಳ್ಳಂಬೆಳ್ಳ ಕೆರೆ ಕಟ್ಟಬೇಕಾದಾಗ ಅವಾಗ ಜನಗಳೆಲ್ಲರೂ ಕೂಡ ಕಷ್ಟಪಟ್ಟು ಅದನ್ನ ಕೆರೆಗಳನ್ನ ಕಟ್ಟಿದ್ರು. ಸಾಮೂಹಿಕವಾಗಿ ಹೋರಾಟ ಮಾಡಿ ಕೆರೆ ಕಟ್ಟಿದ್ದ ಪ್ರಯುಕ್ತ ಅದು ಸುಮಾರು 600 ವರ್ಷ ಆಗಿದೆ ಅಂತಕ್ಕಂಥದ್ದು ಅದರಲ್ಲಿ ಕಾಣ್ತಾ ಇತ್ತು. ಅದನ್ನ ನೋಡಿ ನನ್ಗನ್ನಿಸ್ತು, ಏನಾದ್ರೂ ಮಾಡಿ ಈ ಕೆರೆಗೆ ಶಾಶ್ವತವಾದಂಥ ನೀರು ತರಲೇಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ಏನ್ ಮಾಡುದು, ಕೆರೆ ಒಡೆದೋಯ್ತು, ನನ್ನ ಜನ ಸೋಲಿಸಿಬಿಟ್ರು. ಕೆರೆ ಕಟ್ಟಿದ ನೀರು ನಿಲ್ಲಿಸಿದ ಅಂತಕ್ಕಂಥದ್ದು ಬರ್ಲಿಲ್ಲ, ಕೆರೆ ಒಡೆದೋಯ್ತು ಅಂತೇಳಿ ಸೋಲ್ಸೇ ಬಿಟ್ರು. ಆಗ 89ರಲ್ಲಿ ಮತ್ತೆ ನಾನು ಸ್ವತಂತ್ರವಾಗಿ ಗೆಲ್ಲುವಂಥ ಅವಕಾಶ ಸಿಕ್ತು. ಆಗ ನಾನು ತೀರ್ಮಾನ ಮಾಡಿದೆ, ನಾನು ಇನ್ಯಾರೂ ಮಾಡದೇ ಇರತಕ್ಕಂಥ ಕೆಲಸವನ್ನ ನಾನು ಮಾಡಬೇಕು, ಶಾಶ್ವತವಾದಂಥ ನೀರಾವರಿ ಯೋಜನೆ ಮಾಡಬೇಕು ಈ ಕ್ಷೇತ್ರಕ್ಕೆ ಅಂತೇಳಿ ಅವತ್ತು ಸಂಕಲ್ಪ ಮಾಡಿ ಹೊರಟೆ. ಹೇಮಾವತಿಗೆ ಹೊರಟೆ. ಒಂದು ಎರಡು ಥರ ತೊಂದರೆ ಅಲ್ಲ, ನಾನಾ ರೀತಿಯಾದಂಥ ತೊಂದರೆಗಳು. ಅದಕ್ಕೆ ನನ್ನ ಜೊತೆಗೆ ನಿಂತವರು ಅಂತಂದ್ರೆ SM Krishna ಅವರೊಬ್ರು. SM Krishna ಅವರು ಇವತ್ತಿಲ್ಲ, ನಿನ್ನೆ ಅವ್ರ ತಿಥಿ ಆಯ್ತು, ಮುಗಿಸ್ಕೊಂಡು ಬಂದೆ. ಇವತ್ತು ಆ ಕೃಷ್ಣ ಅವ್ರು ಇಲ್ಲದೇ ಇದ್ದಿದ್ರೆ ಬಹುಶಃ ನನಗೆ ಇಷ್ಟು ಧೈರ್ಯದ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದನ್ನ ನಮಗೆ ಈಗ ಉದಾಹರಣೆಗೆ ಇದು ಸುವರ್ಣಮುಖಿ ನದಿ, ಸುವರ್ಣಮುಖಿ ತಾನೆ, ಸುವರ್ಣಮುಖಿ ನದಿ, ಹೇಮಾವತಿ ನದಿ. ಕಾನೂನಲ್ಲಿ ಏನಿದೆ ಅಂದ್ರೆ, ಹೇಮಾವತಿಯನ್ನ ಸುವರ್ಣ ಮುಖೆಗೆ ನೀರು ತರೋದಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ, ಇಡೀ ದೇಶದಲ್ಲೇ ಇಲ್ಲ. ಒಂದು ಜಲಾನಯ ಪ್ರದೇಶದಿಂದ ಇನ್ನೊಂದು ಜಲಾನಯ ಪ್ರದೇಶಕ್ಕೆ ನೀರು ತರೋದಕ್ಕೆ ಅವಕಾಶ ಇಲ್ಲ. ಏನಿರೋದು ಅಂತಂದ್ರೆ, ಯಾವ ಜಲಾನಯ ಪ್ರದೇಶದಲ್ಲಿ ನೀರಾವರಿ ವಿಚಾರಗಳಿದೆಯೋ ಅಲ್ಲೇ ಈ ತೀರ್ಮಾನ ಆಗ್ಬೇಕು, ಅವ್ರಿಗೆ ಸಲ್ಲಿಸ್ಬೇಕು ವಿನಃ ಬೇರೆಯವ್ರಿಗೆ ಕೊಡಬಾರ್ದು ಅಂತ ಹೇಳಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಆದ್ರೆ ಇವತ್ತು ಒಂದು ಅಗಾಧವಾದ ಕೆಲಸ ಅಂದ್ರೆ, ಹೇಮಾವತಿಯ ನೀರನ್ನ, ಅಂದ್ರೆ ಕಾವೇರಿಯ ಉಪನದಿ, ಕಾವೇರಿ ಉಪನದಿ ಆಗಿರ್ತಕ್ಕಂಥ ಹೇಮಾವತಿ ಇವತ್ತು ನಮ್ಗೆ ಕೃಷ್ಣ ಕೊಳ್ಳ ಜೊತೆಗೆ ಇದು ಸುವರ್ಣಮುಖಿಗೆ ಬಂದು ಜಾಯಿನ್ ಆಗಿರ್ತಕ್ಕಂಥದ್ದು. ಇದು ಒಂದು ಇತಿಹಾಸ. ಇದು ಯಾರಿಗೋ ಒಬ್ಬಗೆ ವಿದ್ಯಾವಂತರಾಗಿರ್ತಕ್ಕಂಥವ್ರಿಗೆ, ಕಾನೂನು ತಿಳಿದಂಥವ್ರಿಗೆ, ನೀರಾವರಿ ವಿಚಾರ ತಿಳಿದಂಥವ್ರಿಗೆ ಮಾತ್ರ ಅರ್ಥ ಆಗ್ತದೆ, ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ. ಆದ್ರೆ ಏನೇ ಆಗಲಿ, ನನ್ನದು ಒಂದು ಅಂತ ಹೇಳಿದ್ರೆ ನೀರಾವರಿ ಬಗ್ಗೆ ನಾನು ಹೆಚ್ಚು ಆಸಕ್ತಿಯನ್ನು ವಹಿಸ್ತಾ ಇದ್ದೆ. ನಾನು ಒಂದು ಮೊನ್ನೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಕೆಲವು ದೇಶಗಳಿಗೆ ಹೋಗಿದ್ದೆ, ಇಂಗ್ಲೆಂಡ್ಗೆಲ್ಲ ಹೋಗಿದ್ದೆ. ನೀರಿಲ್ದಲೆ ಕೋಟ್ಯಾಂತರ ಜನ ಸಾಯ್ತಾರೆ ಅಂತಕ್ಕಂಥದ್ದು ಇವತ್ತು ತೀರ್ಮಾನ ಆಗಿರ್ತಕ್ಕಂಥದ್ದು. ಅಂದ್ರೆ ತೀರ್ಮಾನ ಅಂದ್ರೆ ನೀರಿಲ್ದೆ ಸಾಯ್ತಾರೆ ಅಂತಂದ್ರೆ ನೀರಿಗೆ ಅಷ್ಟು ತೊಂದರೆ ಬರ್ತದೆ ಅಂತ ಹೇಳಿ. ಇನ್ಮೇಲೆ ಏನಾದ್ರೂ ಯುದ್ಧ ಆದ್ರೆ ನೀರಿಗೋಸ್ಕರ ಯುದ್ಧ ಆಗ್ತಕ್ಕಂಥದ್ದು. ಇದು ನಾನು ಇಡೀ ಪ್ರಪಂಚ ಮಟ್ಟದಲ್ಲಿ ಏನಾಗ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡವನಾಗಿ ಈ ನೀರಾವರಿಗೆ ಒತ್ತು ಕೊಡುವಂತ ಕೆಲಸ ಮಾಡಿದೆ. ಹರಿತಕ್ಕಂಥ ನೀರನ್ನು ನಿಲ್ಲಿಸ್ಬೇಕು, ನಿಂತ ನೀರನ್ನ ಇಂಗಿಸ್ಬೇಕು. ಇದನ್ನ ಈ ತತ್ವವನ್ನು ಇಟ್ಕೊಂಡು ಮಾಡಿದ ಪ್ರಯತ್ನ ಇವತ್ತೆಲ್ಲೋ ಒಂದು ಕಡೆಗೆ ಇವತ್ತು ಶಿಶು ಹೇಳಿದ್ರೀಗ ಮಳೆ ಬಂದಿಲ್ಲ ಅಲ್ಲಿ. ಇವತ್ತು ಮಧುಗಿರಿ ಆಯ್ತು ಮಳೆ, ಕೊರಟಗೆರೆ ಆಯ್ತು, ಚಿಕ್ಕನಾಯಕನಹಳ್ಳಿ ಇಲ್ಲ, ಸಿರಾ ಇಲ್ಲ, ತಿಪ್ಟೂರ್ ಮಳೆ ಇಲ್ಲ. ತಿಪ್ಟೂರು ಚಿಕ್ಕನಾಯಕನಹಳ್ಳಿ ಮಳೆ ಆದ್ರೆ ನಮಗೆ ನೀರು ಬರೋದು, ಈ ವ್ಯಾಲಿಗೆ ನೀರು ಬರ್ಬೇಕು ಅಂದ್ರೆ ಅಲ್ಲೇ ಬರ್ಬೇಕಾಗಿತ್ತು, ಆದ್ರೆ ಅಲ್ಲೂ ಮಳೆ ಇಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಹೇಮಾವತಿ ನಮಗಿರ್ತಕ್ಕಂಥದ್ದು ಕೇವಲ 11 ಕೆರೆಗಳು ಮಾತ್ರ. ಇವತ್ತು 30 ಕೆರೆಗಳು ತುಂಬಿದೆ, 45 ಬ್ಯಾರೇಜ್ಗಳು ಇಂಥವು 45 ಬ್ಯಾರೇಜ್ಗಳು ತುಂಬಿದ್ದಾವೆ. ಅಂದ್ರೆ ಇವತ್ತು ಮಳೆ ಇಲ್ದಿದ್ರೂ ಕೂಡ, ಬಾರದೇ ಇದ್ರೂ ಕೂಡ ಇವತ್ತು ಹೇಮಾವತಿ ನೀರು ಬಂದು ಇವತ್ತು ನಮ್ಮನ್ನು ಜೀವವನ್ನು ಉಳಿಸ್ತಕ್ಕಂಥ ಕೆಲಸವನ್ನಾಗಿದೆ.